Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ಅಕ್ಕಿಯಲ್ಲಿ ಏನಾದರೂ ಜೀರುಂಡೆ ಹುಳಗಳು ಆಗ್ತಾ ಇದ್ದರೆ ನೀವು ಈ ವಿಡಿಯೋನ ತಪ್ಪದೇ ಫುಲ್ ನೋಡಲೇಬೇಕು.
ನೀವು ಮೂಟೆಗಟ್ಟಲೆ ಅಕ್ಕಿ ಇದ್ದರೂ ಕೂಡ ಈ ಟಿಪ್ಸ್ಗಳನ್ನು ಅನುಸರಿಸಬಹುದು. ಅಷ್ಟು ಈಸಿ ಆಗಿದೆ, ಹಾಗೆಯೇ ವರ್ಕ್ ಆಗುತ್ತೆ ಕೂಡ. ಅಕ್ಕಿ ಚೀಲಗಂಟ್ಲೆ ಇದ್ದರೂ ಕೂಡ ಒಂದೂ ಹುಳ ಆಗೋದಿಲ್ಲ, ಅದಕ್ಕೆ ಗ್ಯಾರಂಟಿ ಕೊಡ್ತೀನಿ. ಈಗ ಏನಪ್ಪ ಅಂದರೆ, ಮೊದಲಿಗೆ ನಾನು ಅಕ್ಕಿನ ಒಂದು ಬೌಲಲ್ಲಿ ಸ್ವಲ್ಪ ಮಟ್ಟಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿ, ಮೇಲ್ಗಡೆ ಒಂದು ಲೇಯರ್ ಆಗಿ ಹಾಕಲಿಕ್ಕೆ ಅಂತ ಹೇಳಿ ನಾನು ಅಕ್ಕಿನ ಒಂದು ಲೇಯರ್ ಥರ ಹಾಕಲಿಕ್ಕೆ ಅಂತ ಹೇಳಿ ಸ್ವಲ್ಪ ಮಟ್ಟಿಗೆ ತೆಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಬೇವಿನ ಸೊಪ್ಪನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರುವಂತೆ ಬೇವಿನ ಸೊಪ್ಪು ವಿಷ ಆಗಿರೋದ್ರಿಂದ ಹುಳ ಆಗೋದಿಲ್ಲ. ಹಾಗಾಗಿ ಈ ಬೇವಿನ ಸೊಪ್ಪು ಒಣಗೋವರೆಗೂ ಕೂಡ ನೀವು ಅಕ್ಕಿಯಲ್ಲಿ ಈ ರೀತಿ ಹಾಕಿಡ್ಬೋದು. ನೋಡಿ, ಈ ರೀತಿ ಹಾಕಿಟ್ಟ ಮೇಲೆ ಅದು ತಂತಾನಾಗೆ ಒಣಗುತ್ತಲ್ವ, ಆವಾಗ ನೀವು ಎಲೆನ ಮತ್ತೆ ಚೇಂಜ್ ಮಾಡಬಹುದು. ಹಾಗೆಯೇ ಎಲೆನ ಬಿಡಿಸಿ ಬಿಡಿಸಿ ಹಾಕಬೇಡಿ, ಇದೇ ರೀತಿ ಫುಲ್ ಫುಲ್ ಎಲೆನ ನೀವು ಹಾಕಿದ್ರೆ ನಂತರ ನೀವು ತೆಗಿಲಿಕ್ಕೂ ಕೂಡ ಯೂಸ್ ಆಗುತ್ತೆ, ಅದು ಈಸಿ ಆಗುತ್ತೆ. ನೋಡಿ, ನಾನು ಆಗಲೇ ಅಕ್ಕಿನ ತೆಗೆದಿಟ್ಕೊಂಡಿದ್ನಲ್ಲ, ಅದನ್ನು ಮತ್ತೆ ಮೇಲ್ಗಡೆ ಒಂದು ಲೇಯರ್ ಆಗಿ ಈ ರೀತಿ ಹಾಕ್ಕೊಂಡಿದ್ದೀನಿ. ಈ ರೀತಿ ನೀವು ಮಾಡೋದ್ರಿಂದ 2-3 ಲೇಯರ್ ಮಾಡಿ ನೀವು ಇಟ್ಕೊಳ್ಳೋದ್ರಿಂದ ಮೂಟೆಗಟ್ಟಲೆ ನಿಮ್ಮ ಮನೆಯಲ್ಲಿ ಅಕ್ಕಿ ಇದ್ದರೂ ಕೂಡ ಒಂದು ಹುಳ ಆಗೋದಿಲ್ಲ. ಕ್ರಮೇಣ ಈ ಎಲೆಗಳೆಲ್ಲ ಒಣಗೋಗುತ್ತಲ್ವ, ಆವಾಗ ನೀವು ಮತ್ತೆ ಎಲೆನ ನೀವು ಚೇಂಜ್ ಮಾಡಬಹುದು. ಅಥವಾ ನೀವು ಈ ಎಲೆ ಹಾಕೋದಿಲ್ಲ, ಚೇಂಜ್ ಮಾಡೋಕ್ಕೆ ಟೈಮ್ ಇರೋದಿಲ್ಲ, ಆಗೋದಿಲ್ಲ ಅನ್ನೋರು ಸಿಂಪಲ್ ಆಗಿರುವಂತಹ ಐಡಿಯಾನು ಕೂಡ ಯೂಸ್ ಮಾಡಬಹುದು. ಏನಪ್ಪ ಅಂದರೆ, ನೋಡಿ, ಈ ಎಲೆಗಳನ್ನೆಲ್ಲ ಫಸ್ಟು ತೆಗೆದುಬಿಡಿ. ನಂತರ ಈ ಬೇವಿನ ಸೊಪ್ಪಿನ ಕಡ್ಡಿ ಇರುತ್ತಲ್ವ, ಈ ಥರ ಕಡ್ಡಿನ ಒಂದು 5-6 ಕಡ್ಡಿನ ಈ ರೀತಿ ಅದರಲ್ಲಿ ಅಕ್ಕಿಯಲ್ಲಿ ಹೀಗೆ ನೆಟ್ಬಿಡಿ. ಈ ರೀತಿ ನೀವು ಅಲ್ಲಲ್ಲಿ ಅಕ್ಕಿ ಮಧ್ಯೆ ಈ ರೀತಿ ಕಡ್ಡಿಗಳನ್ನು ಇಟ್ಟುಬಿಟ್ರೆ ಹುಳಗಳು ಬರೋದಿಲ್ಲ, ಈಸಿಯಾಗಿ ಅಕ್ಕಿಗಳು ಹುಳ ಆಗೋದಿಲ್ಲ. ನೋಡಿ ಫ್ರೆಂಡ್ಸ್, ಅಕಸ್ಮಾತ್ ನಿಮ್ಮ ಹತ್ರ ಬೇವಿನ ಸೊಪ್ಪು ಅವೈಲಬಲ್ ಇಲ್ಲ ಅಂದರೆ ನೀವು ಏನು ಮಾಡಬಹುದು ಅಂದರೆ, ನೋಡಿ, ಅದಕ್ಕಾಗಿ ನಾನು ಒಂದು ಲೇಯರ್ ತೆಗಲಿಕ್ಕೆ ಅಂತ ಹೇಳಿ ಅಕ್ಕಿನ ಸ್ವಲ್ಪ ಇಲ್ಲಿ ತೆಗೆದು ಇಟ್ಕೊಳ್ತಾ ಇದ್ದೀನಿ. ನಂತರದಲ್ಲಿ ನಿಮ್ಮ ಮನೇಲಂತೂ ಒಣ ಮೆಣಸಿನ್ಕಾಯಿ ಇದ್ದೇ ಇರುತ್ತಲ್ವ, ಒಂದು 5-6 ಒಣಮೆಣಸಿನ್ಕಾಯನ್ನು ನೀವು ಅಕ್ಕಿಗೆ ಹೀಗೆ ಇಟ್ಟುಬಿಟ್ಟು ನಂತರ ಅಕ್ಕಿನ ಹಾಕಿ. ನೋಡಿ, ಮಿಡಲಲ್ಲಿ ಈ ರೀತಿ ಒಣಮೆಣಸಿನ್ಕಾಯಿ ಹಾಕೋದ್ರಿಂದ ಕೂಡ ವರ್ಷಗಟ್ಟಲೆ ಅಕ್ಕಿಯಲ್ಲಿ ಹುಳ ಆಗದಂತೆ ಇಡಬಹುದು. ನೀವು ತುಂಬ ಚೆನ್ನಾಗಿ ಅದನ್ನು ಕಾಪಾಡ್ಕೋಬಹುದು.
ಇದಲ್ಲದೆ ಕೂಡ ಇನ್ನೊಂದು ಟಿಪ್ಸ್ಗಳನ್ನ ನಾನಿಲ್ಲಿ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ಒಂದು ಕಾಟನ್ ಕ್ಲಾತನ್ನು ತಗೊಳ್ಳಿ. ಹಾಗೆಯೇ ನೋಡಿ, ವೈಟ್ ಕಲರ್ ಕಾಟನ್ ಕ್ಲಾತ್ ಆದರೆ ಇನ್ನೂ ಕೂಡ ತುಂಬಾ ಒಳ್ಳೆಯದು. ಕಲರ್ ಕ್ಲಾತ್ ತೊಗೊಳೋದ್ಕಿಂತ ವೈಟ್ ಕಲರಿನ ಬಟ್ಟೆನ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು 4ರಿಂದ 5 ಬೆಳ್ಳುಳ್ಳಿಯ ಎಸಳುಗಳನ್ನು ಆ ಬಟ್ಟೆ ಒಳಗಡೆ ಇಟ್ಕೊಳ್ಳಿ. ನಂತರ ಇದಕ್ಕೆ ಈ ಪಲಾವ್ ಎಲೆ ಅಂತೀವಲ್ವ, ಆ ಪಲಾವ್ ಎಲೆ, ಬಿರಿಯಾನಿ ಎಲೆ ಇದೆಯಲ್ಲ, ಅದನ್ನು ನೀವು ಹೀಗೆ ಅದನ್ನು ತುಂಡು ಮಾಡಿಬಿಟ್ಟು ಹೀಗೆ ಇಡಿ. ನಂತರದಲ್ಲಿ ಕಾಳು ಮೆಣಸು ಇರುತ್ತಲ್ಲ, ಅದನ್ನು ಕೂಡ ನಾನಿಲ್ಲಿ ಒಂದು ಏಳೆಂಟು, ಒಂದು 8ರಿಂದ 10 ಕಾಳು ಮೆಣಸುಗಳನ್ನು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಇದಿಷ್ಟೇ ನೋಡಿ, ಕಾಳು ಮೆಣಸು, ಪಲಾವ್ ಎಲೆ, ಹಾಗೆಯೇ ಒಂದು 4ರಿಂದ 5 ಬೆಳ್ಳುಳ್ಳಿ. ಈ ನೋಡಿ, ಇದಿಷ್ಟನ್ನು ಕೂಡ ಆ ಬಟ್ಟೆಯಲ್ಲಿ ಪೂರ್ತಿ ಈ ರೀತಿ ಒಂದು ಗಂಟು ಕಟ್ಟಿ. ಈ ಗಂಟನ್ನು ನೀವು ಅಕ್ಕಿಯ ಮಧ್ಯದಲ್ಲಿ ಇಡೋದ್ರಿಂದ ಅಕ್ಕಿ ಚೀಲಗಂಟ್ಲೆ ಇದ್ದರೂ ಕೂಡ ಒಂದು ಹುಳಗಳು ಕೂಡ ಬರೋದಿಲ್ಲ. ಇದು ಕೂಡ ನಿಮಗೆ ಈಸಿ ಆಗುತ್ತೆ. ಅಬ್ಬಬ್ಬಾ, ಏನು ಸೂಪರ್ ಟಿಪ್ಸ್ಗಳನ್ನು ಶೇರ್ ಮಾಡಿದ್ರು ಅನ್ಕೋತಿದ್ದೀರಾ? ನೀವೆಲ್ಲ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇದ್ದರೆ ನಿಮಗೆ ಆಶ್ಚರ್ಯ ಪಡುವಂತೆ ಹಾಗೆಯೇ ನಿಮ್ಮೆಲ್ರಿಗೂ ಕೂಡ ಡೈಲಿ ಯೂಸ್ ಆಗುವಂತಹ ಟಿಪ್ಸ್ಗಳು ನಮ್ಮ ಚಾನಲ್ನಲ್ಲಿ ಬರ್ತಾನೆ ಇರುತ್ತವೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಅಕ್ಕಿ ಚೀಲಗಂಟ್ಲೆ ಇದ್ದರೂ ಕೂಡ ಹುಳ ಆಗದಂತೆ ಹೇಗೆ ಇಡಬೇಕು ಅಂತ ಹೇಳಿ. ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ, ಯೂಸ್ ಆಗುತ್ತೆ ಅನಿಸಿದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೇನೆ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.